Welcome back to Dish by G P cooking channel. ಇವತ್ತು ನಾವು ಟೇಸ್ಟಿಯಾದಂತಹ ಸ್ಪೈಸಿ ಚಿಕನ್ ಚಿಲ್ಲಿ ಹೇಗೆ ಮಾಡೋದಂತ ನೋಡುವ. ಚಿಕನ್ ಚಿಲ್ಲಿ ಮಾಡಲು ಮೊದಲು ನಾವು ಚಿಕನನ್ನು ಮ್ಯಾರಿನೇಟ್ ಮಾಡಿಟ್ಕೊಳ್ಳುವ. ಅದಕ್ಕೆ ಅರ್ಧ ಕೆ ಜಿ ಚಿಕನ್, ಒಂದು ಮೊಟ್ಟೆ, ಎರಡು ಟೇಬಲ್ ಸ್ಪೂನ್ ಕಬಾಬ್ ಪೌಡರ್, ಒಂದು table spoon ginger garlic paste, ಒಂದು ಟೇಬಲ್ ಸ್ಪೂನ್ ಕಾರ್ನ್ಫ್ಲೋರ್, ಹಾಗೆ ಕಲರನ್ನು ನಾನು ಇಲ್ಲಿ ಆಪ್ಷನಲ್ ಆಗಿ ತಗೊಂಡಿದ್ದೀನಿ. ಇದಕ್ಕೆ ನಾನೀಗ ಹೇಳಿದಂಥ ಎಲ್ಲ ಪದಾರ್ಥವನ್ನು ಸೇರಿಸಿ ಸೇರಿಸಿ ಆದಮೇಲೆ ಇದಕ್ಕೊಂದೊಳ್ಳೆ ಮಿಕ್ಸ್ ಕೊಡುವ. ಮಿಕ್ಸ್ ಕೊಟ್ಟ ನಂತರ ಇದನ್ನು ಮ್ಯಾರಿನೇಟ್ ಆಗಲು ಒಂದು ಥರ್ಟಿ ಟು ಸಿಕ್ಸ್ಟಿ ಮಿನಿಟ್ಸ್ ಹಾಗೆ ಸೈಡಲ್ಲಿ ಇಡಿ. ಮ್ಯಾರಿನೇಟ್ ಆದಮೇಲೆ ನಾವು ಒಂದು ಸ್ಟವಲ್ಲೊಂದು ಪಾತ್ರೆ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಚಿಕನನ್ನು ಫ್ರೈ ಮಾಡ್ಕೋಬೇಕು. ಇದು ಡೀಪ್ ಫ್ರೈ ಆಗುವ ಅವಶ್ಯಕತೆ ಏನೂ ಇಲ್ಲ, ಸ್ವಲ್ಪ ಸಾಫ್ಟಾಗಿ ಫ್ರೈ ಆದರೆ ಸಾಕು. ಇದು ಫ್ರೈ ಆಗ್ತಿರುವಾಗಲೇ ನಾವು ಮನೆಯಲ್ಲಿ ಚಿಕನ್ ಚಿಲ್ಲಿಗೆ ಬೇಕಾದಂತಹ ಚಿಲ್ಲಿ ಸಾಸನ್ನು ಹೇಗೆ ಮಾಡೋದಂತ ನೋಡುವ. ಒಂದು ಬೌಲಲ್ಲಿ ಐದರಿಂದ ಆರು ಬ್ಯಾಡಗಿ ಮೆಣಸನ್ನು ತಗೊಂಡು ಅದಕ್ಕೆ ಒಂದು ಸ್ವಲ್ಪ ನೀರು ಸೇರಿಸಿ ಅದನ್ನು ಗ್ಯಾಸ್ ಸ್ಟವಲ್ಲಿಟ್ಟು ಕುದಿಸ್ಕೋಬೇಕು. ಅದೊಂದು ಐದು ಐದು ನಿಮಿಷ ಕುದ್ದ ಮೇಲೆ ನಾವು ಅದರ ಕಲರ್ ಚೇಂಜ್ ಆಗೋದನ್ನು ಗಮನಿಸಬಹುದು. ಆ ಹೊತ್ತಲ್ಲಿ ಗ್ಯಾಸ್ ಸ್ಟವನ್ನು ಆಫ್ ಮಾಡಿ ಕೂಲ್ ಆಗಲಿಕ್ಕೆ ಇಟ್ಟುಬಿಡಿ. ಅದು ಕೂಲಾದ ನಂತರ ಮಿಕ್ಸಿ ಜಾರ್ಗೆ ಎಲ್ಲ ಬ್ಯಾಡಗಿ ಮೆಣಸು ಮತ್ತು ಅದರ ನೀರನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಳಿ. ಈಗ ನಾವು ನೋಡ್ಬೋದು ಚಿಕನ್ ಕರೆಕ್ಟ್ ಇದರಲ್ಲಿ ಫ್ರೈ ಆಗಿದೆ. ಇದನ್ನು ನಾವು ಆಯಿಲಿಂದ ತೆಗೆಯುವ. ಚಿಕನ್ ಚಿಲ್ಲಿಗೆ ಗ್ರೇವಿ ಹೇಗೆ ಮಾಡೋದಂತ ನೋಡುವ. ಮೊದಲಿಗೆ ಒಂದು ಪಾತ್ರೆ ತಗೊಂಡು ಅದಕ್ಕೆ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಯಿಲ್ ಹಾಕಬೇಕು. ಆನಂತರ ಅದಕ್ಕೆ ನಾನು ಎರಡು ದೊಡ್ಡದಾಗಿ ಹೆಚ್ಚಿದ ಆನಿಯನನ್ನು ಹಾಕ್ತಿದ್ದೇನೆ. ನೋಡಿ ಯಾವ ಸೈಜಲ್ಲಿ ನಾನು ಆನಿಯನನ್ನು ಕಟ್ ಮಾಡ್ಕೊಂಡಿದ್ದೀನಿ ಅಂತ. ಇದಕ್ಕೊಂದೊಳ್ಳೆ ಮಿಕ್ಸ್ ಕೊಟ್ಟು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಬೇಕು. ಉಪ್ಪು ಹಾಕಿ ಆನಿಯನ್ ಒಂದು ಗೋಲ್ಡನ್ ಬ್ರೌನಿಷ್ ಕಲರ್ ಬರುವ ಹಾಗೆ ಫ್ರೈ ಮಾಡಿ.
Onion fry ಆಗ್ತಿರುವಾಗ ಅದಕ್ಕೆ ಒಂದು ದೊಡ್ಡ ಹೆಚ್ಚಿದ ಕ್ಯಾಪ್ಸಿಕಮ್ಮನ್ನು ಸಹ ಅದಕ್ಕೆ ಹಾಕಿ ಚೆನ್ನಾಗಿ ಅದನ್ನು ಫ್ರೈ ಮಾಡಬೇಕು. ಅದೊಂದು ಐದು ನಿಮಿಷ ಬೆಂದ ಮೇಲೆ ಅದಕ್ಕೆ ನಾವು ಮಾಡಿಟ್ಟಂತಹ ಚಿಲ್ಲಿ ಸಾಸ್, ಎರಡು ಟೇಬಲ್ ಸ್ಪೂನ್ ಟೊಮೆಟೊ ಸಾಸ್ ಮತ್ತು ಒಂದು ಟೇಬಲ್ ಸ್ಪೂನ್ ಸೋಯಾ ಸಾಸ್ ಇದೆಲ್ಲವನ್ನು ಮಿಕ್ಸ್ ಮಾಡಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಸಾಸನ್ನೆಲ್ಲ ಹಾಕಿ ಇದಕ್ಕೊಂದೊಳ್ಳೆ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಇಟ್ಟುಬಿಡಿ. ಸ್ವಲ್ಪ ಗ್ರೇವಿ ಬೆಂದ ಮೇಲೆ ಇದಕ್ಕೆ ನಾವು ಕಾರ್ನ್ಫ್ಲೋರ್ ನೀರನ್ನು ಹಾಕುವ. ಕಾರ್ನ್ಫ್ಲೋರ್ ನೀರು ಹಾಕೋದ್ರಿಂದ ಕನ್ಸಿಸ್ಟೆನ್ಸಿ ಸ್ವಲ್ಪ ಚೆನ್ನಾಗಿ ಬರುತ್ತೆ ಚಿಕನ್ ಚಿಲ್ಲಿ. ಕಾರ್ನ್ಫ್ಲೋರ್ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಟ್ಟು ಲಿಡ್ ಕ್ಲೋಸ್ ಮಾಡಿ ಇಟ್ ಇಡಿ. ಆಮೇಲೆ ಒಂದೆರಡು ನಿಮಿಷ ಬಿಟ್ಟು ನಾವು ಆಗಲೇ ಫ್ರೈ ಮಾಡ್ಕೊಂಡಂತಹ ಚಿಕನನ್ನು ಈ ಗ್ರೇವಿಗೆ ಹಾಕಿ ಒಂದೊಳ್ಳೆ ಮಿಕ್ಸ್ ಕೊಡುವ. ಒಂದೊಳ್ಳೆ ಮಿಕ್ಸ್ ಕೊಡುವ. ಫ್ರೈ ಮಾಡಿದ Chicken chilli is ready to serve. ನೀವಿದನ್ನು rice ಜೊತೆ ಇಲ್ಲಾಂದರೆ ಸ್ಟಾರ್ಟರ್ ಆಗಿ ಹೇಗೂ ಸಹ ತಿನ್ಬೋದು. ಒಮ್ಮೆ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ subscribe to Dish by G P YouTube channel.